ಫ್ರೆಂಡ್ಸ್ ನೋಡಿ, ಇಲ್ಲಿ ನನ್ನ ಮಗನಿಗೆ ನಮ್ಮ ಮನೆಯವರು ಮಿಕ್ಸಿ ಮಾಡಿಕೊಟ್ಟಿದ್ದಾರೆ. ಅವನಿಗೆ ಮಿಕ್ಸಿ ಅಂದರೆ ತುಂಬ ಇಷ್ಟ. ಚಿಕ್ಕವನಿದ್ದಾಗಿಂದ ಕೂಡ ಮಿಕ್ಸಿ ಜಾರ್ ಇಟ್ಕೊಂಡು ರೂಮ್ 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 ಅಂತ ಹೇಳಿ ಆಟ ಆಡ್ಕೋತಾ ಇರ್ತಿದ್ದ. ಸೊ ಇವತ್ತು ಅವನು ಹಾಳಾಗಿದ್ದ ಆಟ ಸಾಮಾನಲ್ಲಿ ಕೆಲವೊಂದು ಪಾರ್ಟ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಮಾಡಿ ಅವನಿಗೊಂದು ಮಿಕ್ಸಿನ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ನೋಡಿ, ಇದು ಆ್ಯಕ್ಚುಲಿ ಇದು ಪಾರ್ಸಲಲ್ಲಿ ಬರೋವಂಥ ಪ್ಲಾಸ್ಟಿಕ್ ಡಬ್ಬ, ಪಾರ್ಸಲ್ ಏನೋ ಪಾರ್ಸಲ್ ಬಂದಿತ್ತು ಅದರದ್ದು. ಇದು ಬಿಲ್ಡಿಂಗ್ ಬ್ಲಾಕ್ಸ್ ಎಲ್ಲ ಮಾಡ್ತಾರಲ್ವ, ಅದನ್ನು ತೊಗೊಂಡಿದ್ದಾರೆ. ಇದು ಒಂದು ಒಂದು ಏರೋಪ್ಲೇನ್ ಇತ್ತು, ಏರೋಪ್ಲೇನು ಅದು ಹಾಳಾಗಿತ್ತು, ಒಂದು ರಿಮೋಟ್ ಏರೋಪ್ಲೇನು. ಅದನ್ನು ಕ ಅದಕ್ಕೆ ಅದರ ವೈರ್ ಯೂಸ್ ಮಾಡಿ ಇಲ್ಲಿ ಯಾವುದೋ ಒಂದು ಶೆಲ್ಲನ್ನೇನೋ ಕನೆಕ್ಟ್ ಮಾಡ್ಕೊಂಡಿದ್ದಾರೆ ರಿಮೋಟ್ ಕಾರಿಂದು. ಸೊ ನೋಡಿ, ಇದು ಎಲ್ಲ ಹೇಗೆ ಚ ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ. ಈ ಥರ ಅವನಿಗೆ ಮಿಕ್ಸಿ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಯಾವುದೋ ಶೆಲ್ಲನ್ನು, ಒಂದು ರಿಮೋಟ್ ಕಾರಿಂದ ಒಂದು ಶೆಲ್ ಇತ್ತು, ಆ ಶೆಲ್ಲನ್ನೇನೋ ಅದ್ರದ್ದು ಮಷಿನ್ ಮೋಟರ್ ಏನೋ ತೆಗೆದ್ಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡಿ ಇದಕ್ಕೆ ಇದಕ್ಕೆ ಜಾರ್ ಥರ ಇದನ್ನು ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅವನಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ. ಸೊ ನೋಡಿ, ನಾನೇನು ಹೇಳ್ತಿದ್ದೀನಿ ಅಂದರೆ, ಆಲ್ಮೋಸ್ಟ್ ಏನೇನೋ ತುಂಬ ಆಟ ಸಾಮಾನುಗಳು ಮಕ್ಳದ್ದು ಇದ್ದೇ ಇರುತ್ತೆ. ಸೊ ಈ ಥರ ಮಕ್ಕಳಿಗೆ ಕ್ರಿಯೇಟಿವ್ ಆಗಿ ಏನಾದರೂ ಮಾಡಿಕೊಡಿ, ಅವರು ಕೂಡ ಕಲಿತಾರೆ. ಅವರಿಗೂ ಏನೋ ಇನೋವೇಟಿವ್ ಪವರ್ ಏನಾಗುತ್ತೆ ಜಾಸ್ತಿ ಆಗುತ್ತೆ, ಅವರಿಗೂ ಇಂಟ್ರೆಸ್ಟ್ ಕೂಡ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಸೊ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋ ಉದ್ದೇಶ ಏನಂತಂದರೆ, ಮಕ್ಕಳಿಗೆ ಈ ಥರದ್ದು ಏನಾದರೂ ಮನೇಲಿ ನೀವು ಕ್ರಿಯೇಟಿವ್ ಆಗಿದ್ದರೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಸೊ ನೋಡಿ, ಅವನು ಎಷ್ಟು ಚೆನ್ನಾಗಿ ಅಂದರೆ ರಿಮೋಟ್ ಅದು ಪ್ರೆಸ್ ಮಾಡಿದರೆ ಅದು ಬರುತ್ತೆ, ಒಳಗಡೆ ಹೋದರೆ ಅದೆಲ್ಲ ತರಕಾರಿ ನಾವೆಲ್ಲ ಅಡುಗೆ ಮಾಡುವಾಗ ಏನೇನೆಲ್ಲ ಹಾಕ್ತೀವಲ್ವ, ಸೊ ಆ ಥರನೇ ಅದಕ್ಕೆ ಅದ್ರ ಒಳಗಡೆ ಏನೋ ಐಟಮ್ಸ್ಗಳನ್ನೆಲ್ಲ ಹಾಕಬೇಕು ಅನ್ನೋದು ಅವನಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಆ ಪೇಪರ್ ಪೀಸ್ಗಳನ್ನೆಲ್ಲ ಆ ಥರ ತೊಗೊಬಂದು ಹಾಕ್ಕೊಂಡು ಆಟ ಆಡ್ತಾ ಇರ್ತಾನೆ. ಸೊ ನಿಮ್ಮ ಮಕ್ಳ ಕ್ರಿಯೇಟಿವಿಟಿನೂ ಕೂಡ ನೀವೇನು ಮಾಡ್ಬೋದು, ಇನ್ಕ್ರೀಸ್ ಮಾಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಯಾವುದೇ ಆಟ ಸಾಮಾನು ಹಾಳಾದರೆ ಹಾಳಾಯಿತು ಅಂತ ಹೇಳಿ ಡಸ್ಟ್ಬಿನ್ಗೆ ಹಾಕೋ ಬದಲು ಅದರಲ್ಲಿ ಕೆಲವೊಂದು ಪಾರ್ಟ್ಸ್ಗಳಿರುತ್ತೆ, ಮೋಟರ್ ಪಾರ್ಟ್ಸ್ಗಳಿರ್ಬೋದು, ಬೇರೆ ಏನಾದರೂ ಇರ್ಬೋದು, ಅದರಿಂದ ಏನಾದರೂ ಮಾಡಿಕೊಡ್ಬೋದು. ಲಾಸ್ಟ್ ಟೈಮ್ ಅವನಿಗೆ ಫ್ಯಾನ್ ಮಾ ಫ್ಯಾನ್ ಥರದ್ದು ಮಾಡಿಕೊಟ್ಟಿದ್ರು. ಫ್ಯಾನ್ ಅದು ನಾನು ವೀಡಿಯೋ ಮಾಡಿಲ್ಲ, ಇದನ್ನೊಂದು ಈ ಸಲ ಮಾಡಿದ್ದೀನಿ. ಹೀಗೆ ತುಂಬ ಏನೇನೋ ಅವನಿಗೆ ಮಾಡಿಕೊಡ್ತಾ ಇರ್ತಾರೆ. ಹೀಗೆ ಅವರಿಗೆ ಇಂಟ್ರೆಸ್ಟ್ ಇದ್ದಾಗ ಅವರಿಗೆ ಏನಾದರೂ ಹೊಳ್ದಾಗೆಲ್ಲ ಏನೇನೋ ಅಟ್ಯಾಚ್ ಮಾಡಿಬಿಟ್ಟು ಯಾವ್ಯಾವುದೋ ಐ ಆಟದ್ದು ಐಟಮಿಂದ ಏನೇನೋ ತೆಗೆದ್ಬಿಟ್ಟು ಚೆನ್ನಾಗಿ ಅವನಿಗೆ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇದರಲ್ಲಿ ಇವತ್ತು ಈ ವಿಡಿಯೋನ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಮಾಡಿದಾಗ ಖಂಡಿತ ನಿಮಗೆ ತೋರಿಸ್ತೀನಿ. ಲಾಸ್ಟ್ ಟೈಮ್ ಬೋಟ್ ಮಾಡಿದರು ಫ್ರೆಂಡ್ಸ್, ವಾಟರಲ್ಲಿ ಫ್ಲೋಟ್ ಮಾಡೋದು, ಅದನ್ನು ಕೂಡ ಇದೆಯಾ ನೋಡಿಬಿಟ್ಟು ನಾನು ನಿಮಗೆ ಕಳಿಸ್ತೀನಿ. Thank you friends. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.